ಯಾವತ್ತು ಮಕ್ಕಳು ಹೊರ್ಗನ ಬ್ಯೂಟಿ ಗೊತ್ತಾ ಹೌದಾ ಹೌದು ಅವನು ನಾವು ಬರ್ತೀವಿ ಹೇಳಿ ನೀವು ಒಂದೊಂದು ತಾಸು ಮೇಕಪ್ ಮಾಡ್ಕೊಂಡ್ರೆ ಯಾರು ಹೇಳ್ದೆ ಒಳಗೆ ನೋಡಿ ಒಟ್ಟು ಅರ್ವಿ ಮ್ಯಾಗ ತೊಟ್ಟ ಬಟ್ಟೆ ಮ್ಯಾಗ ಹೆಂಗೆ ಬಂದು ಕೂತಾವು ಇದು ರಿಯಲ್ ಅಂದ್ರೆ ಮತ್ತು ನಮ್ಮ ಮನೆ ರೀಲ್ ಇದು ಏಯ್ ಇಲ್ಲ ರೀ ಇಲ್ಲ ನಮ್ಮ ಹೆಣ್ಮಕ್ಳು ಯಾವತ್ತು ಬ್ಯೂಟಿಫುಲ್ ಗೊತ್ತೈತಿ ಕುಟ್ಟುವಾಗನು ಯಾಫಲ್ಲ ಫಲ್ಲ ಗೋಡೌನ್ ಬಿಡಿ ತಿಂದು ಎಲ್ಲ ಬೆಳೆದಿರ್ತರಿ ಗೊತ್ತು ಅದ್ಕೆ ಇಟ್ಟು ವೈಟಾಗಿ ಕಣ್ಬುಟ್ಟೋದ್ರ ಯಾ ಚಲೋ

ನೋಡಿ ಬಾರವ ಚಂದ ಅದೇ ಅಂದೆ ನಾನು ಅದ ಕೂತು ನೋಡಿ ಅಂದೆ ಅದಕ್ಕೆ ನಾನು ಮುಡುವರಿಗೆ ಹೇಳ್ತೀನಿ ಏನದು ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತೋದು ದೋಸ್ತ 2 ಎಕರೆ ಹೊಲದಿಂದ ಬೆನ್ನ ಹತ್ತಿ ನೋಡು ಒಂದು ವರ್ಷದೊಳಗ ದೋಸ್ತ ನಿನ್ನ ಹಿಂದೆ ಹತ್ತು ಹುಡುಗಿಯರ ಬೆನ್ನ ಹತ್ತರ ಮತ್ತ ಅಯ್ಯ ಹತ್ತರ ನಾವು ಹೆಂತರಿಗೆ ಹೆಂತರಿಗೆ ಬೆನ್ನ ಹತ್ತಿ ಅಂದ್ರೆ ಡಾಕ್ಟರ್ ಇಂಜಿನಿಯರ್ ಇಂತರಲ್ಲ ಕಲ್ತಿರಬೇಕು ಗವರ್ನಮೆಂಟ್ ಜಾಬ್ ಇರಬೇಕು ಅವಾಗ ನಾವು ಬೆನ್ನ ಹತ್ತಿ ಗೊತ್ತಾ ಬಳ್ಳೊಳ್ಳಿ ಕಾರ್ಯಕ್ರಮ ಮುಗಿಸಿ ಊರಿಗೆ ಏನು ಏಯ್ ಏಯ್ ಲೇ ಹೋಗೋ ನಿಮಗೆ ಕೊಡ್ತ ನೆลก ಜಗಳ ಆಡ್ತರಿ ಇಬ್ರು ಏನು ಕೊடுದು ಅದು ಅವರಿಬ್ರು ಯಾಕೆ ಬಿದ್ದಾರ ಹ ನನಗೆ ಬೇಕು ನನಗೆ ಬೇಕತ್ತಾರೆ ಅವ್ರು ಏನ ಅದು ಬೇಕರದು ಏನು ಬೇಕಲ್ಲ ಏನು ಬೇಕ್ರೋ ನಮಗ ಏ ಲಕ್ಷ್ಮಿ ಬೇಕತ್ತ ನೋಡಲೇ ಯಾಕಾ ಅಲ್ಲಿ ಕಾಕ ಒನ್ಯಕ್ಕ ಕೂತಾನ ಮ್ಯಾಗ ಅವಂಗಾ ಸಿಕ್ಕಿಲ್ಲ ಇನ್ನು ಅಯ್ಯ ನಿಮಗೆ ಅಪಿ ನೀವು ಮುಗ್ದಿನ بیٹೆಯರಿ ಯಾರಿಗ ಬೇಕಾಗಬೇಕು ನಮ್ಮ ಬಳ್ಳೊಳ್ಳಿ ಹುಡುಗರಿಗೆ

ನೀ ಮಾವ ಅನ್ನೋದಿರ್ಲಿ ಮತ್ತೆ ಎಲ್ಲರೂ ಭಾವ ಅನ್ನೋದಾಗತಿ ಇಲ್ಲಿ ಮನೋ ಬಂದ್ರ ಅಯ್ಯ ಇವರೇನ್ ಮಕ್ಕಳಲಿ ಬಿಡು ನಮ್ಮ ಅತ್ತ ಅಂದ್ರೆ ದೇರ್ ಮಕ್ಕಳು ಬಳ್ಳೊಳ್ಳಿ ಎಗಸಿನಾ ದಾಡ್ತಿದ್ದಿ ಇಲ್ಲಿ ಮೊದಲವಿ ಹೇಳ ಕೇಳಿ ಬಳ್ಳೊಳ್ಳಿ ಮಂದಿ ಇಂದ ತಾಲೂಕು ಮಂದಿದ ಯಾಕ ಬೇಕ ಐವಾ ನಿನಗೆ ಅಯ್ಯ ಯಾರಿಿದ್ರೇನು ಯಾರು ಬಿಟ್ರೇನು ನಮ್ಮ ಮುಂದೆ ಎಲ್ಲ ಜೀರೋನೇ ಗೊತ್ತಾ ಹೌದಾ ಹೌದು ಹೌದಾ ಹೌದು ನಾನು ಪ್ರಶ್ನೆ ಕೇಳ್ದೆ ನಾನು ಆನ್ಸರ್ ಮಾಡ್ತೀನಿ ಕೇಳಿ ಕೇಳು ಕೇಳು ಏನ್ ಕೇಳ್ತಿ ಕೇಳು ನೋಡು ವಿಚಾರ ಮಾಡ್ ಹೇಳಿ ಬಿಡ್ತೀವಿ ನಾವು ಇಂಜಿನಿಯರ್ ಗೊತ್ತ ನಿಂಗೆ ಹಾಂ ಗೊತ್ತು ಕನ್ನಡದಾಗ ಏನಂತಾರೆ ಏಯ್ ಗೌಂಡ್ಯಾರ್ ಅನ್ನೋ ಹಂಗಿದ್ರ ಲಕ್ಷ ಗಂಟಲೆ ಖರ್ಚು ಮಾಡಿ ಇಂಜಿನಿಯರ್ ಕಲ್ಲು ಕೆಲಸ ಏನೈತಿ ಇಲ್ಲೇ ಬಳ್ಳೊಳಗೆ ಯಾವ್ದಾರು ಮೇಸ್ತ್ರಿ ಕಾಯಿ ಆಗಿ ಹೋದ್ರೆ ಗೌಂಡ್ಯ ಆಗಿ ನಾವು ಇಲ್ಲಿ ಅದ ನೋಡಲ್ಲ ಅದ ನಮ್ಮ ಮೇಸ್ತ್ರಿಗಳು ಇಲ್ಲಿ ಅದ ನೋಡಲಿ ಹೌದ ಮನೆ ಕಟ್ಟೋರು ಮತ್ತೆ ಅವ್ರಿ ಏ ಏನಂತಾರ ಯಾರಿಗೂ ಗೊತ್ತಿಲ್ಲ ಹ ಗಜನು ನನಗೆ ಏನು ಗಜಮಾ ಗಜಮಾ ಅಂತಾರ ಅದಕ್ಕೆ ಹ ಇಂಜಿನಿಯರಿಂಗ್ ಗಜಮಾ ಅಂತ ಏನೋ ಅಣ್ಣ ಇಂಜಿನಿಯರಿಗ ಕನ್ನಡದಾಗ ಏನು ಗೊತ್ತಣ್ಣ ಗೊತ್ತನ ಏನಂತಾರ ಅಭಿಯಂತರರು ಅಂತಾರ ಅಭಿಯಂತರರು ಹ ಕಾಕಾಗ ಏನಂತಾರ ಏ ಹೋಲಿ ಅವ್ಗೆ ಏನಂತಾರೆ ಯಾರಿಗ ಅವ್ಗೆ ಆ ಇಂಗ್ಲಿಷ್ ನೇಗ ಮದರ್ ಮದರ್ ತಂದಿಗೆ ಫಾದರ್ ಅವ್ರ ಅಪ್ಪಗ ಗ್ರ್ಯಾಂಡ್ ಮದರ್ ಅವ್ರ ಅಪ್ಪಗ ಹ ಏನಂತರು ನನಗೆ ಗೊತ್ತಿದ್ರೆ ನಿನ್ನ ಯಾಕೆ ಕೇಳ್ತಿದ್ದೆ ಕೋಡಿ ಓಕೆ ಥ್ಯಾಂಕ್ ಯು ಹಲೋ ಹಾಯ್ ಹಲೋ ಏ ನೀ ಎತ್ತ ಬರಗೆಟ್ರೈ ಹಾಯ್ ಪಟ್ಟಾಲೋನ ಬರ್ರ ಯಾರ್ ಯಾರ್ಕ್ಕೆ ಹಲೋ ಅಂತಿರ ಒಟ್ಟ್ರಾಕೆ ಅಂತam್ರಿದ್ದಂಗ ನೋಡು

ನಾವು ಅಲ್ಲಿ ರೋಡ್ ಹತ್ರ ಬರುವಾಗ ಇಂತ ಪಕೆಟ್ ಗಳು ಬಿದ್ದಿರ್ತಾರೆ ರೋಡ್ ಏನಿ ಯಾವ ಚಾಯ್ಸ್ ತೋತ್ರ ಅನ್ನೋದು ಅನ್ನ ನೋಡಕ್ ಬಸ್ ನಾಗತ್ತಿರದ ಅಂದಂಗ ಅದು ಏ ಇಲ್ಲ ಬಾರ್ ಒಳಗೆ ಜಾಸ್ತಿ ಹೋಗಿರ್ತಾರಲ್ಲ ಗಂಡ ಮಕ್ಕಳು ನೀವು ಏ ಇಲ್ಲ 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 ಗಂಡ ಮಕ್ಕಳು ಅವಿ ನಿಮ್ಮ ಮಂದಿ ಇಲ್ಲ ಇಲ್ಲಿ ನೋಡಿದ್ರು ಬರೆ ನಮ್ಮ ಮಂದಿನೇ ಇತ್ತು ಏ ನಮ್ಮ ಮಂದಿ ಇಲ್ಲ ಅಂತ ಯಾಕಂದ್ರ ನಮ್ಮ ಹೆಣ್ಣು ಮಕ್ಕಳು ತ್ಯಾಗಮ ಈ ತ್ಯಾಗಮ ಎಲ್ಲರೂ ಗಂಡ ಮಕ್ಕಳು ನಮ್ಮ ಹೆಣ್ಣು ಮಕ್ಕಳು ಹಿಂದೆ ಕುಂತಾರ ಏನವ ಹುಲಿ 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 ಮತ್ತೆ ಇಲ್ಲಿ ಹಾಕದ

ಯಾಕ ನೇವಾ ನಾಲ್ಕು ಮಂದಿ ಹೊರದ್ರು ಮತ್ತೆ ಎದ್ದು ಹೊರದ್ರು ಮನೆಗೆ ನಮ್ಮ ಮಂದಿ ನೋಡಿಗ ಹ ಬರೇ ಕೇಳೋದು ಬೇಡ ಅದೇ ಆಕ್ಚುಲಿ ನಾನು ಹೇಳಬೇಕಾಗಿ ಹೊಡಿಬೇಕ ಅಂತ ಮಾಡಿದ್ರು ಹ ಐಲ್ಲ ಚಪ್ಪಳೆ ಚಪ್ಪಳೆ ಮಾತಂಗರೆ ಹೇಳೇ ನಾಯ ನಮ್ಮಣ್ಣಂದ್ರ ಎಲ್ಲರೂ ಜೋರಾಗಿ ಚಪ್ಪಳೆ ಕೊಡಿ ಅಯ್ಯೋ ನಿನ್ನ ಚಡ್ಡಿನ ಹಾಕಕೋರಲ್ಲ ನೀ ಫಸ್ಟ್ ಪಾಳಕದಿ ಆ ಅವ ನೋಡವ ಏನದು ಸೇಮ್ ಡ್ರೆಸ್ ಹಾಕೊಂಡ್ ಬಂದ ಕಲರ್ ಹೌದಾ ನಾ ಹಾಕೊಂಡ್ ಬಂದ ನೋಡಿ ಮನಿಗೆ ಹೋಗಿ ಶರ್ಟ್ ಹಾಕೊಂಡು ಬಂದಾನೆ ಹೌದಲ್ಲ ಏ ಹೂ ಅನ್ನೋ ಹಾ ಹಾ ಗಜಮಾ